ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಮಕರ ರಾಶಿಯವರೇ, ನೀವು ಶ್ರಮಜೀವಿಗಳು, ನೀವು ತಾಳ್ಮೆಯ ಪ್ರತಿರೂಪ. ಆದರೆ 2026ರ ಈ ಫೆಬ್ರವರಿ ತಿಂಗಳು ನಿಮ್ಮ ತಾಳ್ಮೆಯ ಕಟ್ಟೆ ಒಡೆಯುವಂತೆ ಮಾಡಬಹುದು. ಏಕೆಂದರೆ ನಿಮ್ಮ ಜಾತಕದಲ್ಲಿ ಈಗ ನಡೆಯುತ್ತಿರುವುದು ಸಾಮಾನ್ಯವಾದ ಗ್ರಹಗಳ ಬದಲಾವಣೆ ಅಲ್ಲ, ಇದು ಶಕ್ತಿ ಮತ್ತು ಮಾಯೆಯ ನಡುವಿನ ಯುದ್ಧ. ಒಂದು ಕಡೆ ಗ್ರಹಗಳ ಸೇನಾಧಿಪತಿ ಮಂಗಳ ಫೆಬ್ರವರಿ ತಿಂಗಳಲ್ಲಿ ನಿಮ್ಮದೇ ರಾಶಿಯಲ್ಲಿ, ಅಂದರೆ ನಿಮ್ಮ ತಲೆಯ ಮೇಲೆ, ಅಂದರೆ ಲಗ್ನದಲ್ಲಿ ಬಂದು ಕುಳಿತಿದ್ದಾನೆ. ಅದು ಸಾಧಾರಣವಾಗಿ ಅಲ್ಲ, ಉಚ್ಚ ಸ್ಥಿತಿಯಲ್ಲಿ. ಜ್ಯೋತಿಷ್ಯದಲ್ಲಿ ಇದಕ್ಕೆ ರುಚಕ ರಾಜಯೋಗ ಎನ್ನುತ್ತಾರೆ. ಇದರ ಅರ್ಥ ನಿಮ್ಮ ವ್ಯಕ್ತಿತ್ವ ಈಗ ಅಯಸ್ಕಾಂತದಂತೆ ಆಗುತ್ತದೆ. ನಿಮ್ಮ ಮಾತಿಗೆ ಎದುರಾಡುವವರಿಲ್ಲ, ನಿಮ್ಮ ಧೈರ್ಯಕ್ಕೆ ಸಾಟಿಯಿಲ್ಲ, ನೀವು ಎಲ್ಲಿ ಹೋದರೂ ನಾಯಕನಂತೆ ಮೆರೆಯುತ್ತೀರಿ. ಆದರೆ ವಿಪರ್ಯಾಸ ನೋಡಿ, ನಿಮಗೆ ಸಿಂಹಾಸನ ಸಿಕ್ಕಿದೆ, ಆದರೆ ಖಜಾನೆ ಖಾಲಿ ಆಗುವ ಭಯ ಬಂದಿದೆ. ಫೆಬ್ರವರಿ 17ರಂದು ನಿಮ್ಮ ಎರಡನೇ ಮನೆಯಲ್ಲಿ, ಅಂದರೆ ಧನ ಮತ್ತು ಕುಟುಂಬ ಸ್ಥಾನದಲ್ಲಿ ಒಂದು ಭಯಂಕರವಾದ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಎರಡನೇ ಮನೆ ಅಂದ್ರೆ ಏನು? ಅದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್, ಅದು ನಿಮ್ಮ ಮಾತು, ಅದು ನಿಮ್ಮ ಕಣ್ಣು. ಅಲ್ಲಿ ಮಾಯಾವಿ ರಾಹು ಸೂರ್ಯನನ್ನು ನುಂಗುತ್ತಿದ್ದಾನೆ. ಒಂದು ಕಡೆ ಮಂಗಳ ನಿಮಗೆ ಅಧಿಕಾರ ಕೊಟ್ಟರೆ, ಇನ್ನೊಂದು ಕಡೆ ರಾಹು ನಿಮ್ಮ ಕುಟುಂಬದಲ್ಲಿ ಜಗಳ ತಂದಿಡಬಹುದಾ? ಬಂದ ದುಡ್ಡು ಕೈಗೆ ಸಿಗದೆ ಮಂಜಿನಂತೆ ಕರಗುತ್ತಾ? ನೀವು ಆಡುವ ಒಂದೇ ಒಂದು ತಪ್ಪು ಮಾತು ನಿಮ್ಮ ಇಡೀ ಸಾಮ್ರಾಜ್ಯವನ್ನು ಅಲ್ಲಾಡಿಸಬಹುದಾ? ಮಕರ ರಾಶಿಯವರೇ, ಈ ತಿಂಗಳು ನೀವು ಹಣ ಉಳಿಸಿಕೊಳ್ಳಲು ಮತ್ತು ಕುಟುಂಬ ಉಳಿಸಿಕೊಳ್ಳಲು ಏನು ಮಾಡಬೇಕು? ಬನ್ನಿ, ಶನಿ ಮಹಾತ್ಮನ ಕೃಪೆಯೊಂದಿಗೆ ನಿಮ್ಮ ಭವಿಷ್ಯವನ್ನು ಡಿಕೋಡ್ ಮಾಡೋಣ. ವೀಕ್ಷಕರೇ, ಈ ತಿಂಗಳು ಮಕರ ರಾಶಿಯವರ ಜಾತಕವನ್ನು ನೋಡಿದರೆ ಅದು ಒಂದು ಜ್ವಾಲಾಮುಖಿಯಂತೆ ಕಾಣಿಸುತ್ತಿದೆ. ಅಷ್ಟು ಎನರ್ಜಿ ಇದೆ, ಅಷ್ಟೇ ರಿಸ್ಕ್ ಇದೆ. ಒಂದು, ಲಗ್ನದಲ್ಲಿ ಉಚ್ಚ ಮಂಗಳ. ಇದು ಈ ತಿಂಗಳ ಹೈಲೈಟ್. ಫೆಬ್ರವರಿ 23ರವರೆಗೂ ಮಂಗಳ ನಿಮ್ಮ ರಾಶಿಯಲ್ಲೇ, ಅಂದರೆ ಮಕರದಲ್ಲಿ ಇದ್ದಾನೆ. ಮಂಗಳ ಮಕರದಲ್ಲಿ ಉಚ್ಚನಾಗುತ್ತಾನೆ. ಲಗ್ನದಲ್ಲಿ ಉಚ್ಚ ಮಂಗಳ ಬಂದರೆ ವ್ಯಕ್ತಿಯಲ್ಲಿ ಅದ್ಭುತವಾದ ಆತ್ಮವಿಶ್ವಾಸ ಮತ್ತು ನಾಯಕತ್ವ ಗುಣ ಬರುತ್ತದೆ. ಆದರೆ ಮಂಗಳ ಅಗ್ನಿ, ಲಗ್ನ ಅಂದರೆ ತಲೆ ಮತ್ತು ದೇಹ. ಇದರಿಂದ ನಿಮಗೆ ವಿಪರೀತ ಕೋಪ ಮತ್ತು ತಲೆಬಿಸಿ ಉಂಟಾಗಬಹುದು. ಎರಡು, ಧನ ಸ್ಥಾನದಲ್ಲಿ ಗ್ರಹಣ. ಇಲ್ಲಿದೆ ನೋಡಿ ಕಂಟಕ. ನಿಮ್ಮ ಎರಡನೇ ಮನೆ ಕುಂಭ ರಾಶಿ. ಅಲ್ಲಿ ರಾಹು ಮೊದಲೇ ಇದ್ದಾನೆ. ಫೆಬ್ರವರಿ 17ಕ್ಕೆ ಅಲ್ಲಿ ಸೂರ್ಯಗ್ರಹಣ ನಡೆಯುತ್ತೆ. ಎರಡನೇ ಮನೆ ಅಂದರೆ ಹಣ, ಕುಟುಂಬ, ಮಾತು ಮತ್ತು ಆಹಾರ. ಇಲ್ಲಿ ಗ್ರಹಣ ಹಿಡಿದರೆ ಆರ್ಥಿಕವಾಗಿ ಹಠಾತ್ ನಷ್ಟ ಅಥವಾ ಕುಟುಂಬದಲ್ಲಿ ದೊಡ್ಡ ಗಲಾಟೆಯಾಗುವ ಸಾಧ್ಯತೆ ಇರುತ್ತದೆ. ನಿಮ್ಮ ಮಾತೇ ನಿಮಗೆ ಶತ್ರು ಆಗಬಹುದು. ಮೂರು, ಮೂರನೇ ಮನೆಯಲ್ಲಿ ಶನಿ.
ನಿಮ್ಮ ರಾಶ್ಯಾಧಿಪತಿ ಶನಿ ಮೂರನೇ ಮನೆಯಲ್ಲಿದ್ದಾನೆ, ಅಂದರೆ ಮೀನರಾಶಿಯಲ್ಲಿದ್ದಾನೆ. ಮೂರನೇ ಮನೆ ಪರಾಕ್ರಮ ಮತ್ತು ಉಪಚಯ ಸ್ಥಾನ. ಶನಿ ಇಲ್ಲಿ ಬಲವಾಗಿದ್ದಾನೆ. ಇದು ನಿಮಗೆ ಪ್ಲಸ್ ಪಾಯಿಂಟ್. ಶನಿ ನಿಮಗೆ ಕಷ್ಟಗಳನ್ನು ಎದುರಿಸುವ ಶಕ್ತಿ ಕೊಡ್ತಾನೆ. ಸಹೋದರ ಬೆಂಬಲ ಸಿಗಬಹುದು ಅಥವಾ ನೀವು ಸ್ವಂತ ಪರಿಶ್ರಮದಿಂದ ಮುನ್ನಡೆಯುತ್ತೀರಿ. 4, ಆರನೇ ಮನೆಯಲ್ಲಿ ಗುರು. ಗುರು ಇಲ್ಲಿರೋದು ಅಷ್ಟೇನೂ ಒಳ್ಳೆಯದಲ್ಲ. ಸಾಲ ಜಾಸ್ತಿ ಆಗಬಹುದು ಅಥವಾ ಲಿವರ್, ಹೊಟ್ಟೆ ಸಂಬಂಧಿತ ಆರೋಗ್ಯ ಸಮಸ್ಯೆ ಬರಬಹುದು. ಈಗ ಈ ಗ್ರಹಗಳು ನಿಮ್ಮ ಜೀವನದ ಮೇಲೆ ಹೇಗೆ ಎಫೆಕ್ಟ್ ಮಾಡ್ತವೆ ಅಂತ ಡೀಟೇಲ್ ಆಗಿ ನೋಡೋಣ. ವೃತ್ತಿ ಮತ್ತು ಅಧಿಕಾರ. ಕೆರಿಯರ್ ವಿಷಯಕ್ಕೆ ಬಂದರೆ ಮಕರ ರಾಶಿಯವರೇ, ಈ ತಿಂಗಳು ನೀವು ಬಾಸ್. ಲಗ್ನದಲ್ಲಿ ಉಚ್ಚ ಮಂಗಳ ಇರೋದ್ರಿಂದ ನಿಮ್ಮ ಕೆಲಸದಲ್ಲಿ ಒಂದು ಹೊಸ ವೇಗ ಮತ್ತು ತೇಜಸ್ಸು ಬರುತ್ತದೆ. 1, ಅಧಿಕಾರ ಪ್ರಾಪ್ತಿ. ನೀವು ಮ್ಯಾನೇಜ್ಮೆಂಟ್ ಲೆವೆಲ್ನಲ್ಲಿದ್ದರೆ ನಿಮ್ಮ ನಿರ್ಧಾರಗಳು ಕಂಪನಿಗೆ ಲಾಭ ತರುತ್ತವೆ. ರಾಜಕೀಯ, ಪೊಲೀಸ್ ಅಥವಾ ಆಡಳಿತ ಸೇವೆಯಲ್ಲಿರುವವರಿಗೆ ಇದು ಸುವರ್ಣ ಕಾಲ. ನಿಮ್ಮ ಪದವಿ ಏರಬಹುದು. ಜನ ನಿಮ್ಮನ್ನು ನೋಡಿ ಭಯಪಡ್ತಾರೆ ಮತ್ತು ಗೌರವ ಕೊಡುತ್ತಾರೆ. 2, ಹೊಸ ಸಾಹಸ, ಎಂಟ್ರಪ್ರಿನರ್ಶಿಪ್. ಸ್ವಂತ ಬಿಸಿನೆಸ್ ಶುರು ಮಾಡಬೇಕು ಅಂತಿದ್ರೆ ಮಂಗಳ ಧೈರ್ಯ ಕೊಡ್ತಾನೆ. Real estate, gym, security agency ಅಥವಾ ಹೋಟೆಲ್ ಬಿಸಿನೆಸ್ಗೆ ಇದು ಬೆಸ್ಟ್ ಟೈಮ್. ಮೂರನೇ ಮನೆಯಲ್ಲಿ ಶನಿ ಇರೋದ್ರಿಂದ ನೀವು ಹಾಕುವ ಎಫರ್ಟ್ ವ್ಯರ್ಥ ಆಗಲ್ಲ. ಆದರೆ ಒಂದು ಎಚ್ಚರಿಕೆ. ಮಂಗಳನ ದೃಷ್ಟಿ 4, 7, 8ನೇ ಮನೆಗಳ ಮೇಲೆ ಬೀಳುತ್ತದೆ. ಆಫೀಸ್ನಲ್ಲಿ ನಿಮ್ಮ ಕೋಪವೇ ನಿಮ್ಮ ಶತ್ರು. ಸಹೋದ್ಯೋಗಿಗಳ ಜೊತೆ ಅಥವಾ ಪಾರ್ಟ್ನರ್ಗಳ ಜೊತೆ ಅಹಂಕಾರ ತೋರಿಸಬೇಡಿ. ನಾನು ಹೇಳಿದ್ದೆ ನಡಿಬೇಕು ಅನ್ನೋ ಹಠ ನಿಮ್ಮ ಕೆರಿಯರ್ಗೆ ಕುತ್ತು ತರಬಹುದು. ಫ್ಲೆಕ್ಸಿಬಲ್ ಆಗಿರಿ. ಆರ್ಥಿಕ ಸ್ಥಿತಿ, ಗ್ರಹಣದ ಕಳ್ಳಾಟ. ಹಣಕಾಸಿನ ವಿಚಾರದಲ್ಲಿ ಮಕರ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಎಚ್ಚರಿಕೆಯ ಗಂಟೆ. ಎರಡನೇ ಮನೆಯಲ್ಲಿ ರಾಹು ಮತ್ತು ಸೂರ್ಯಗ್ರಹಣ ಇರೋದ್ರಿಂದ ದುಡ್ಡು ಬರುತ್ತದೆ, ಇಲ್ಲ ಅಂತಿಲ್ಲ. ಯಾಕಂದ್ರೆ ರಾಹು ಎರಡನೇ ಮನೆಯಲ್ಲಿದ್ದರೆ ಹಠಾತ್ ಧನಲಾಭ ಆಗುತ್ತದೆ. ಆದರೆ ಅದು ಅಕ್ರಮ ಅಥವಾ ಗೊಂದಲಮಯ ದಾರಿಯಲ್ಲಿ ಬರಬಹುದು. ಗ್ರಹಣದ ಸಮಯದಲ್ಲಿ ನೀವು ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ 90% ಇದೆ. ಯಾರ ಮಾತನ್ನು ನಂಬಿ ಬಂಡವಾಳ ಹಾಕಬೇಡಿ. ಕುಟುಂಬದಲ್ಲಿ ಯಾರಿಗಾದರೂ ಆರೋಗ್ಯ ಸಮಸ್ಯೆ ಅಥವಾ ಹಳೆಯ ಸಾಲದ ವಿಚಾರವಾಗಿ ದೊಡ್ಡ ಮೊತ್ತದ ಹಣ ಮನೆಯಿಂದ ಹೊರಗೆ ಹೋಗಬಹುದು. ವಿಶೇಷ ಎಚ್ಚರಿಕೆ. ಎರಡನೇ ಮನೆ ವಾಕ್ಸ್ಥಾನ. ಅಲ್ಲಿ ಗ್ರಹಣ ಮತ್ತು ರಾಹು ಇದ್ದರೆ ನೀವು ಆಡುವ ಮಾತು ವಿಷದಂತೆ ಕೆಲಸ ಮಾಡಬಹುದು. ಹಣದ ವಿಚಾರಕ್ಕೆ ಕುಟುಂಬದವರ ಜೊತೆ ಜಗಳ ಆಡಬೇಡಿ. ಬಾಯಿ ತಪ್ಪಿ ಯಾರಿಗಾದರೂ ಸಾಲದ ಭರವಸೆ ಕೊಡಬೇಡಿ. ನಿಮ್ಮ ಕಣ್ಣಿನ ಬಗ್ಗೆ ಎಚ್ಚರ ವಹಿಸಿ. ಕಣ್ಣಿಗೆ ಸಂಬಂಧಿಸಿದ ಖರ್ಚು ಬರಬಹುದು. ಆರೋಗ್ಯ ಮತ್ತು ದಾಂಪತ್ಯ. ಮಕರ ರಾಶಿಯವರೇ, ಲಗ್ನದಲ್ಲಿ ಮಂಗಳ ಉಚ್ಚನಾದರೆ ಆರೋಗ್ಯ ಹೇಗಿರುತ್ತೆ ಗೊತ್ತಾ? ನಿಮ್ಮ ಎನರ್ಜಿ ಲೆವೆಲ್ ಹೈ ಇರುತ್ತೆ, ಆದರೆ ಬಾಡಿ ಹೀಟ್ ಕೂಡ ಹೈ ಇರುತ್ತದೆ. ಆರೋಗ್ಯ.
ಮಂಗಳ ರಕ್ತಕಾರಕ. ಬಿಪಿ ಸಮಸ್ಯೆ ಇರೋರು ಈ ತಿಂಗಳು ತುಂಬಾ ಹುಷಾರಾಗಿರಬೇಕು. ತಲೆನೋವು, ಮೈಗ್ರೇನ್ ಅಥವಾ ಜ್ವರ ಕಾಡಬಹುದು. ಮಂಗಳನ ದೃಷ್ಟಿ ಎಂಟನೇ ಮನೆಯ ಮೇಲೆ ಬೀಳೋದ್ರಿಂದ ವಾಹನ ಓಡಿಸುವಾಗ ಅಥವಾ ಆಯುಧಗಳನ್ನು ಟೂಲ್ಸ್ ಬಳಸುವಾಗ ಎಚ್ಚರ. ಸಣ್ಣ ಗಾಯ ಆಗುವ ಸಂಭವ ಇದೆ. ಆರನೇ ಮನೆಯಲ್ಲಿ ಗುರು ಇರೋದ್ರಿಂದ ಜೀರ್ಣಕ್ರಿಯೆ ಮತ್ತು ಲಿವರ್ ಸಮಸ್ಯೆ ಬರಬಹುದು. ಎಣ್ಣೆ ಪದಾರ್ಥ ಕಡಿಮೆ ಮಾಡಿ. ದಾಂಪತ್ಯ. ಮಂಗಳ ಲಗ್ನದಿಂದ ಏಳನೇ ಮನೆಯನ್ನು ನೇರವಾಗಿ ನೋಡ್ತಾನೆ. ಇದನ್ನು ಕುಜ ದೋಷದ ಎಫೆಕ್ಟ್ ಅನ್ನಬಹುದು. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಪವರ್ ಪಾಲಿಟಿಕ್ಸ್ ನಡೆಯುತ್ತದೆ. ಇಬ್ಬರೂ ಸೋಲಲು ಒಪ್ಪಲ್ಲ. ಸಂಗಾತಿಯ ಆರೋಗ್ಯದ ಮೇಲೂ ಮಂಗಳನ ಉಷ್ಣ ಪ್ರಭಾವ ಬೀರಬಹುದು. ಪ್ರೇಮಿಗಳಿಗೆ ಇದು ಪ್ಯಾಷನೇಟ್ ಟೈಮ್, ಆದರೆ ಪೊಸೆಸಿವ್ನೆಸ್ ಜಾಸ್ತಿ ಆಗಿ ಬ್ರೇಕಪ್ ಹಂತಕ್ಕೆ ಹೋಗಬಹುದು. ತಾಳ್ಮೆ ಮುಖ್ಯ. ಪರಿಹಾರಗಳು. ಈ ತಿಂಗಳ ಸವಾಲುಗಳನ್ನು ಗೆದ್ದು ರಾಜಯೋಗವನ್ನು ಅನುಭವಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. 1. ಶಿವನ ಆರಾಧನೆ. ಎರಡನೇ ಮನೆಯಲ್ಲಿ ಗ್ರಹಣ ಮತ್ತು ರಾಹು ಇರೋದ್ರಿಂದ ಶಿವನ ಆರಾಧನೆ ಅನಿವಾರ್ಯ. ಸೋಮವಾರ ಮತ್ತು ಗ್ರಹಣದ ದಿನ ಶಿವಲಿಂಗಕ್ಕೆ ನೀರು ಮತ್ತು ಬಿಲ್ವಪತ್ರೆ ಅರ್ಪಿಸಿ. ಓಂ ನಮಃ ಶಿವಾಯ ಜಪಿಸಿ. ಇದು ನಿಮ್ಮ ಕುಟುಂಬದಲ್ಲಿ ಶಾಂತಿ ತರುತ್ತದೆ ಮತ್ತು ಹಣ ಉಳಿಸುತ್ತದೆ. 2. ಹನುಮಾನ್ ಚಾಲೀಸ. ಲಗ್ನದಲ್ಲಿರುವ ಮಂಗಳನ ಕೋಪ ಕಡಿಮೆ ಮಾಡಲು ಮತ್ತು ಆ ಎನರ್ಜಿಯನ್ನು ಒಳ್ಳೆಯದಕ್ಕೆ ಬಳಸಲು ಪ್ರತಿದಿನ ಹನುಮಾನ್ ಚಾಲೀಸ ಓದಿ. ಮಂಗಳವಾರದಂದು ರಕ್ತದಾನ ಮಾಡೋದು ಮಂಗಳನಿಗೆ ಶ್ರೇಷ್ಠ ಪರಿಹಾರ. 3. ಮೌನ ವ್ರತ. ಎರಡನೇ ಮನೆ ವಾಕ್ಸ್ಥಾನ. ರಾಹು ಅಲ್ಲಿರೋದ್ರಿಂದ ಅನಗತ್ಯವಾಗಿ ಮಾತನಾಡಬೇಡಿ. ಸಾಧ್ಯವಾದರೆ ದಿನಕ್ಕೆ 1 ಗಂಟೆ ಮೌನವಾಗಿರಿ. ಸುಳ್ಳು ಹೇಳಬೇಡಿ. 4. ಕಾಗೆ, ನಾಯಿಗಳಿಗೆ ಸೇವೆ. ರಾಹು ಮತ್ತು ಶನಿ ಇಬ್ಬರನ್ನು ತೃಪ್ತಿಪಡಿಸಲು ಶನಿವಾರದಂದು ಕಾಗೆಗೆ ಅನ್ನ ಅಥವಾ ನಾಯಿಗೆ ಬಿಸ್ಕೆಟ್ ಹಾಕಿ. ಮಕರ ರಾಶಿಯವರೇ, ನೀವು ಕಷ್ಟಪಟ್ಟು ಮೇಲೆ ಬಂದವರು. ಈ ಫೆಬ್ರವರಿ ತಿಂಗಳು ನಿಮಗೆ ಅಧಿಕಾರ ಕೊಡುತ್ತಿದೆ, ಆದರೆ ಅಹಂಕಾರ ಬೇಡ ಅಂತಿದೆ. ಹಣ ಬರುತ್ತದೆ, ಆದರೆ ಬಾಯಿ ಬಿಗಿ ಹಿಡಿದರೆ ಮಾತ್ರ ಉಳಿಯುತ್ತದೆ. ನಿಮ್ಮ ಆರೋಗ್ಯ ಮತ್ತು ಕುಟುಂಬದ ಕಡೆ ಗಮನ ಕೊಡಿ. ಕೆರಿಯರ್ನಲ್ಲಿ ನೀವು ರಾಜರಾಗಿ ಮೆರೀತೀರಾ. ಭಯ ಬೇಡ, ಎಚ್ಚರಿಕೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಮಕರ ರಾಶಿಯ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕುಂಭ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.